ಅದಕ್ಕೆ ನಾನು ವಿಡಿಯೋ ವಿಡಿಯೋ ರೆಕಾರ್ಡ್ ಮಾಡ್ಕೊಂತೀನಿ.
ಅವರು ಗೊತ್ತಿಲ್ಲ, ಇವ್ರು ಗೊತ್ತು.
ಯಾಕಂದ್ರೆ ನನಗೆ ಡ್ಯಾನ್ಸ್ಗೆಲ್ಲ ಡ್ರೆಸ್ ಎಲ್ಲ ಕೊಟ್ಟಿದ್ರಿ ನೀವು.
ಮೇಡಮ್, ನನ್ನ ಅಡ್ಮಿಷನ್ ಮಾಡ್ಕೊಂಡಿದ್ದೀನಿ.
ಇಲ್ಲೇ ಬನ್ರಿ.
ಹಾಂ, ನಾನು ಅಡ್ಮಿಷನ್ ಮಾಡಿದ್ದೀನಿ. ಏಜ್ ಬಾರ ಅಂತ ಹೇಳಿದ್ರೆ ನನಗೆ.
ಅವ್ನು ಅವಾಗೇ ತಾತ ಆಗೋಗಿದ್ದ, ದೊಡ್ಡವನಾಗಿದ್ದ.
ಅವಾಗ ನನ್ಗೆ ಏಜ್ ಬಾರ ಅಂತ ಹೇಳಿದ್ರಿ. ಆಮೇಲೆ ಆಯಿತು ಅಂತ ನಂಗೆ ಚಾನ್ಸ್ ಕೊಟ್ರಿ. ಆಮೇಲೆ ಒಂದ್ಸರಿ ಅವರು ವೆಂಕಟಲಕ್ಷ್ಮಿ ಮೇಡಮ್ ನನ್ನ ಚೆನ್ನಾಗಿ ಹೊಡ್ಬಿಟ್ಟಿದ್ರು. ನಾನು ಬರಲ್ಲ ಅಂತ ಹೇಳ್ಬಿಟ್ಟಿದ್ದೆ, ನಿಮ್ಗೆ ಬಂದು ಕಂಪ್ಲೇಂಟ್ ಮಾಡಿದ್ದೆ. ಆವಾಗ ರಿಟರ್ನು ನೀವು ಹೋಗಿ ಅಲ್ಲ ವೆಂಕಟಲಕ್ಷ್ಮಿ ಮೇಡಮ್ಗೆ ಚೆನ್ನಾಗಿ ಕ್ಲಾಸ್ ತೊಗೊಂಡ್ರಿ. ಆವಾಗ ನೀವು ಆವಾಗ ನನ್ನ ಏನು ಪರವಾಗಿಲ್ಲ, ನೀವು ಹೋಗಪ್ಪ ಕಲಿ, ನಿನ್ನ ಕಲಿಯೋಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ.
ಅದೇ ಅದೆಲ್ಲ ನೆನಪು ನೆನೆಸ್ಕೋಬೇಕು. ಅವರು ಹೋದ್ರು. ಹ್ಞೂ, ಅವರು ಹೋದ್ರು. ವೆಂಕಟಲಕ್ಷ್ಮಿಗೂ ಆಗಲ್ಲ ಇವಾಗ, ಓಡಾಡೋಕ್ಕಾಗಲ್ಲ.
ಅವ್ರು ಎಲ್ಲಿದ್ದಾರೆ ಮೇಡಮ್ ವೆಂಕಟೇಶ್ ಮೇಡಮ್?
ಅದೇ ಇದು ಯಾವ ನಗರ ಅದು? ಸಂಜಯ್ ನಗರ.
ಹಾಂ.
ಹಾಂ, ಸಂಜಯ್ ನಗರ ಅಲ್ಲ ಅದು, ಇಲ್ಲಿ ಹೇಳ್ತೀನಿ, ಹೆಬ್ಬಾಳ ಇದೆಯಲ್ಲ.
ಆರ್ ಟಿ ನಗರ ಹತ್ರ ಏನೋ ಇದ್ದಿದ್ದಲ್ಲ ಮೇಡಮ್?
Hebbal Hebbal police station.
ಅಲ್ಲಮ್ಮ, ಅದಕ್ಕೆ ಯಾವ ನಗರ ಹೇಳೋದು?
Gangenahalli.
Gangenahalli ಅಲ್ಲ, ಇವ್ರು ಇರೋದು ಪಕ್ಕದಲ್ಲಿ ಯಾವ ನಗರ? ಯಾವುದೋ ನಗರ ಅಂತಾರೆ. ಹಾಂ, Venkatalakshmi.
Venkatalakshmi madam.
H M T layout.
ಯಾವುದೋ ಬಾಪ್ಟಿನ್ಸು ಯಾವ್ದೋ ಹಾಸ್ಪಿಟ್ಲ್ ಇದೆ.
ಹಾ, ಬ್ಯಾಪ್ಟಿಸ್ಟ್.
ಹಾಂ, ಅದ್ರ ಪಕ್ಕದಲ್ಲಿ ಒಂದು ರೋಡ್ ಹೋಗುತ್ತೆ, ಅದಕ್ಕೆ ಏನೋ ಒಂದು ನಗರ ಹೇಳ್ತಾರೆ. ಅಲ್ಲಿ ಹೋಗ್ಬೇಕು ಒಳಗಡೆ ಸ್ಟ್ರೈಟಾಗಿ.
ನಂಬರ್ ಏನೋ ಇದೆಯಾ ಮೇಡಮ್ ಅವ್ರದ್ದು?
ಇದೆ.
ಹಾಂ, ಕೊಡಿ ಮೇಡಮ್.
ತುಂಬಾ ಕೇಳ್ತಾ ಇದ್ದಾನೆ ಇನ್ನೊಂದ್ಸರಿ ಹೊಡ್ಸ್ಕೊಳಕ್ಕೆ.
ಅವರೆಲ್ಲ ಮರ್ತೋಗಿದ್ದಾರೆ, ಜ್ಞಾಪಕ ಇರಲ್ಲ ಇವಾಗ.
ಹೌದು, ಹೌದು.
ಯಾರಿಗೆ?
ವೆಂಕಟಲಕ್ಷ್ಮಿ ಇಲ್ಲ ಮೇಡಮ್, ಶಾರ್ಪ್ ಇದ್ದಾರೆ ಮೇಡಮ್ ಅವರು. ಒಂದ್ಸರಿ ಅವ್ರು ರೀಕಾಲ್
ಇಲ್ಲ, ಅವರು ಒಂದ್ಸಲಿ
ನಂಗೆ ಹೊಡೆದಿದ್ರು ಹೊಡೆದಿದ್ರು ಇವ್ನಿಗೆ.
ಮುಖ ನೋಡಿದ್ರೆ ಜ್ಞಾಪಕ ಬರ್ಬೋದು.
ಇಲ್ಲ, ಸಿ ಎನ್ ಎಂ ಅವ್ರು ಹೋದ್ರು.
ಹಾ, ಹಾ,
ಅವ್ರದ್ದು ಪ- ಆ, ದೇವ್ರ ಹತ್ರ ಹೋದ್ರು ಅವರು. ಸಿ ಎನ್ ಎಸ್ ಇದ್ದಾರೆ, ಅವ್ರ ನಂಬರ್ ಇಲ್ಲ.
ಹಾ.
ಟಿ ವಿ ಟೀಚರ್ ಇದ್ರಲ್ಲ, ಅವರು ಹೋದ್ರು.
ಅವರು ಹ್ಮ್.
ಅವರು ಹೋದ್ರು. ಇನ್ನೇನು ಚಂದ್ರಮ್ಮನೂ ಹೋದ್ರು, ರಾಜಪ್ಪ ಮೇಷ್ಟ್ರು ಹೋದ್ರು.
ಹೌದು.
ಬಿ ಕೆ ವಿ ಅವರು ಇಲ್ಲ.
ಅದು ಗೊತ್ತಿಲ್ಲ ನನಗೆ, ಯಾರು ಹೇಳಿಲ್ಲ ಹೆಸರು.
ರುಕ್ಮಿಣಿ ಅವರು ಇಲ್ಲ.
ಇಲ್ಲ, ಇದ್ದಾರೆ ಇದ್ದಾರೆ.
ಟೀಚರ್
ಇಲ್ಲ, ಅವರು
ಹಾ, ಗೌರವ ಮಾಡಿದ್ದಾರೆ ಅವರು ಕರೆಕ್ಟ್.
ಗೌರಮ್ಮ ಅವರು ಇದ್ದಾರೆ.
ಹಾಂ, ಹೌದು.
ಹೌದು ಹೌದು, ಗೊತ್ತು ಮೇಡಮ್ ನಮ್ಗೆ.
ಅವರು ಹೋದ್ರು. ಕೋವಿಡ್ ಆಯ್ತಲ್ಲ, ಆ ಟೈಮ್ನಲ್ಲಿ ಹೋದ್ರು ಅವರೆಲ್ಲ.
ಹ್ಞೂ.
ನಾವು ಯಾವತ್ತೋ ದೇವರು ಕರೀದಾಗ ಹೋಗ್ಬೇಕಷ್ಟೇ.
ಮೇಡಮ್, ಯಾರ್ದು ಹೇಳಿ ಕೇಳಿ ಬರಲ್ಲ,
ನಮ್ಗೆ
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಬಂದಾಗ ಓದ್ತಾ ಇರ್ಬೇಕಷ್ಟೇ.
ಒಟ್ಟಿನಲ್ಲಿ ದೇವ್ರನ್ನ ಕೇಳ್ಕೊಳ್ಳೋದು ಇಷ್ಟು ಮಾತ್ರ ಇವಾಗಲೇ ತಗೊಂಬಿಡ್ಬೇಕು, ತೀರಾ ನೆಲ
ಹ್ಮ್, ಹೌದು ಮೇಡಮ್.
ಚೆನ್ನಾಗಿದ್ದಂಗೆ. ಹೌದು ಹೌದು.
ಕಚ್ಚಬಾರ್ದು. ಇವಾಗಲೇ ನಾನು ಮೆಟ್ಲು ಇಳಿಬೇಕಾದ್ರೆ ಕಾಲು ಗಂಟೆ ತೊಗೊತೀನಿ ಇಟ್ಕೊಂಡು ಇಳಿಬೇಕಾದ್ರೆ.
ಹ್ಮ್.
ಆಟೋ ಹತ್ಬೇಕಾದ್ರೆ ಈ ಕಾಲು ಆಗಲ್ಲ, ಹೈಟು.
ಹಾಂ, ಹೌದು.
ಹಾಂ
ಯಾ ನಮ್ಮ ಹುಡುಗರು ಯಾರನ್ನ ಹಿಂಗೆ ಎತ್ತಿ ಇಕ್ತಾರೆ ಕಾಲು, ಒಂದು ಕಾಲು, ಆಮೇಲೆ ನಾನು ಕೂತ್ಕೊತೀನಿ.
ಹಾಂ
ಹಂಗಾಗಿ ನಂಗಾಗಿ ಎಲ್ಲೂ ಹೋಗಲ್ಲ. ಇವತ್ತು ಮದುವೆ
ಹ್ಮ್.
ಮೆಹಂದಿ ಕಾರ್ಯಕ್ರಮ ಪ್ರಕಾಶ ಗೊತ್ತಾ?
ಹ್ಞೂ
ಮಾಡ್ಬೇಕಾ?
ಮೇಡಮ್, ನಾವು ನಿಮ್ಮನ್ನ ಅಲ್ಲೇ ಕರ್ಕೊಂಡು ಹೋಗ್ಬೇಕು ಅಂತ ತುಂಬ ಆಸೆ ಇದ್ದಿದ್ದು.
ಹ್ಞೂ.
ವಿಡಿಯೋ ಮಾಡಿ.
ಮಾಡ್ತೇವೆ.
ಅಲ್ಲಿ ಮೇಲೆ ತೆಗಿತಾವ.
ಹಾಂ ಮಹೇಶ ಅದೇ.
ಹ್ಞೂ, ಚೇರ್
ಹಾಂ
ಹ್ಞೂ.
ಎತ್ಕೊಡ್ಬೇಕಾಯ್ತು ಒಂದು ನಿಮಿಷ.
ಹಾಂ, ಎತ್ಬಿಡು. ಹಾಂ
ಏ
ನೀವಿಬ್ರು ಮಾತಾಡ್ರಿ.
ಮಂಜು, ಈ ಕಡೆ ಈ ಕಡೆ ಈ ಕಡೆ. ಹ್ಞೂ ಹ್ಞೂ
ಏ ಇರ್ಲಿ.
ನೋಡಿ
ಇದು
ನೋಡಿ ನೋಡಿ ನೋಡಿ, ಇರು
Thanks ತುಂಬ
ಇರಮ್ಮ, ಇರಪ್ಪ, ಇರು ಇರು ಒಂದು ನಿಮಿಷ. ಹಾಂ ಬಾ.
ಹಾಂ, ಕೂತ್ಕೊಳ್ಳಿ.
ಒಳ್ಳೇದಾಗಲಪ್ಪ.
ನಿಂತು ಹಂಗೆ ನಿಂತ್ಕೋಬೇಕಾಯ್ತು. ಹಿಡ್ಕೊ, ಹಂಗೆ ನಿಂತು ಆಯ್ತಾ? ಹಾಂ, ಇರೋ ಇರೋ ನಿಮಿಷ ಇರು. ತೋರ್ಸೋದು ತೋರ್ಸೋದು, ಉಲ್ಟಾ ತೋರ್ಸು. ಇರು. ಹ್ಞೂ ಹ್ಞೂ ಹಂಗೆ ಹಿಡ್ಕೊ, ಹಂಗೆ ಇರಲಿ.
ನಾವು ಹೊಡೆದಿರ್ತೀವಿ,
ನೀವು ಹೊಡೆದಿದ್ದಕ್ಕೆ ನಾವು ಹಿಂಗಿರೋದು.
ಫಸ್ಟು ಅವರೇ ಜಾಸ್ತಿ, ವೆಂಕಟಲಕ್ಷ್ಮಿ.
ಹ್ಞೂ, ಅವರು
ಹೌದು ಹೌದು ಮೇಡಮ್.
ಆ ಇವರು ಹೊಡೆದಿರ್ತಾರೆ, ಯಾರೋ ಚಂದ್ರಮ್ಮ, ಚಂದ್ರಮ್ಮನೂ ಅಷ್ಟೇ ಹೊಡೆದಿರ್ತಾರೆ ಅವರನ್ನು.
ಇಸ್ಕೊಂಬಿಡ್ರಿ ಅದು.
ಮೇಡಮ್, ಹೊಡೆಯೋದಕ್ಕೆ ಮೇಡಮ್ ನಾವೆಲ್ಲ ಇಷ್ಟು ಒಳ್ಳೆ ದಾರಿಲಿ ಇರೋದು ಇವತ್ತು.
ಹೌದು ಹೌದು.
ಹಂಗೆ ಇರಲಿ ಮೇಡಮ್, ಫೋಟೋ ತಗೊಂಡ್ಬಿಡ್ತೀನಿ.
ಹ್ಞೂ, ತೆಗಿ.
ಅಲ್ಲ.
ಕಿರಣ.
ಇರ್ಲಿ ಬಿಡಿ,
ಬೇಡ, ಯಾಕೆ ಟಿ ಸಿ ತಗೋತಾ ಇದ್ದೀರಾ ಅಂತ ನಮ್ಮ ತಂದೆಗೆ ಕೇಳಿದ್ರು.
ಕೇಳಿದೆ ಹೌದು.
ಇಲ್ಲ, ಸೆಂಟ್ ಜೋಸೆಫ್ ಸ್ಕೂಲ್ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಎದುರುಗಡೆ
ಇವರು ನೀನು ಯಾಕೆ ಮನೆ
ಇದು ಕೆಂಚಪ್ಪ ಅವ್ರ ಮೊಮ್ಮಗಳು.
ರಾಘವೇಂದ್ರ ಸ್ಕೂಲಲ್ಲಿ ಆಮೇಲೆ ನೀವು ಬೇಡ ಬೇಡ ಅಂತ ಹೇಳ್ಬಿಟ್ಟು ಆಮೇಲೆ ಟಿ ಸಿ ಕೊಟ್ಟರು.
ಹಾಂ, ಕರೆಕ್ಟ್. ನಾನು ಕೇಳೋಣ ಅಂತ ನೀನು ಏನು ಅನ್ಕೊಂತೀವಿ ಅಂದ್ಬಿಟ್ಟು ನಾನು ಮುಂದೆ ಮುಂದೆ ನೋಡ್ತಾ ಇದ್ದೆ.
ರಾಮಯ್ಯ ಮೇಷ್ಟ್ರಿದ್ರಲ್ಲ, ಅವರು ನನಗೆ ಗೈಡ್ ಮಾಡಿದ್ರು, ಬೇರೆಯವ್ರಿಗೆ ಬಿಟ್ಕೊಡ್ಬೇಡ್ರಿ, ಆ ವೆಂಕಟಲಕ್ಷ್ಮಿನೂ ಸರಿ ಇಲ್ಲ.
ಮತ್ತೆ ಗೊತ್ತಾಯ್ತು, ನಮ್ಮ ಇವರು ನರಸಿಂಹಮೂರ್ತಿ ಅವರು ನಿಮ್ಮ ಮಗಳಲ್ವಾ? ಹಾಂ.
ಒಂದೊಂದು ರೂಪಾಯಿ ವಸೂಲು ಮಾಡ್ತಾ ಇದ್ದಿದ್ದಪ್ಪ ಅವಾಗ. ಅದೇನಕ್ಕೋ ಅದಾಯಮ್ಮ ಬ್ಯಾಂಕ್ ಏನೇನೋ ಹಿಂಗೆ ರಾಮಾಯಣ ಆಗಿ, ನೀವು ಬಿಡಬೇಡ್ರಿ, ನಿಮಗೆ ಚಾನ್ಸ್ ಬಂದರೆ ಬಿಡಬೇಡ್ರಿ, ನೀವೇ ತೊಗೋಬೇಕು ಎಚ್ ಎಮ್ ಅಂದ್ಬಿಟ್ಟು ಅವ್ರು ಹೇಳ್ಕೊಡೋರು. ಪಾಪ ಎನಿಸ್ಬೇಕು ಅವರು ರಾಮಯ್ಯ ಮೇಷ್ಟ್ರು.
ಹಂಗೆ ಹಂಗೆ ಅಲ್ಲೇ ಕುತ್ಕೊ, ಅಲ್ಲೇ ಕುತ್ಕೊ.
ನಾನು ಅವಾಗ ಎಲ್ಲ ಕೇಳಿಕೊಂಡು ನೀವು
ಹ್ಞೂ
ಹ್ಞೂ
ಆಮೇಲೆ ಕೊಟ್ಟು ನಾನು ಸೆಂಟ್ ಜೋಸೆಫ್ ಸ್ಕೂಲ್ ಸೇರಿಸಿದ್ದೆ.
ಎಷ್ಟುವರೆಗೂ ಓದಿದ್ರಿ ಸೆಂಟ್
ಮೇಡಮ್, ಎಸ್ ಎಲ್ ಸಿ ಗಂಟ ಅಲ್ಲೇ ಓದಿದ್ದು. ಎಸ್ ಎಲ್ ಸಿ ಓದಿ ಆಮೇಲೆ ಡಿಗ್ರಿ.
ನೋಡು, ನಿಮಗೆ ಸೇರೋದಿತ್ತು ಇದು.
<laughs>
ಹ್ಞೂ
ಅಲ್ಲ, ಅವನು ಫೋಟೋ.
ಹ್ಞೂ
ಬಾಪ.
ಸರಿ ಸರಿ, ಆಯ್ತು.
ಇನ್ನೊಬ್ರು.
ಯಾರು ಕೊಟ್ಟಿದ್ದೇನು ಪ್ರೈಸೇನು ಆರು ಕಿಸ್ಕೊಡಕ್ಕಾಗಲ್ಲ.
ಫೋಟೋ ಹಿಡ್ಕೊ, ವೀಡಿಯೋ ರನ್ನಿಂಗಲ್ಲೈತೆ. ಈ ಫೋಟೋ ಹಿಂಗೆ ಹೊಡಿಬೇಕಷ್ಟೇ, ವೀಡಿಯೋ ರನ್ನಿಂಗಲ್ಲೈತೆ.
ಹಂಗಲ್ಲ, ಇದು ಗೃಹ ಪ್ರವೇಶದ್ದು ನಿಮಗಾಗಿ ಕಾದಿದೆ ನೋಡಿ. ಬಾಮ್ಮ.
ಅವ್ರಿಗೆ ಇಟ್ಕೊಳ್ಳಿ.
ಇರಲಿ, ಪರವಾಗಿಲ್ಲ.
ಹೌದಾ? ಹ್ಞೂ ಹಂಗಿಟ್ಟಿದ್ದಾರೆ.
ಈ ಕಡೆ. Thank you madam.
ನಾನು ಅಲ್ಲ, ನಿಮಗೆ ನಾನು thanks ಹೇಳಬೇಕು.
ಇಲ್ಲ ಮೇಡಮ್, ನಮ್ಮ ಮನ್ಸಲ್ಲಿ ಇದ್ದದ್ದು ಇವತ್ತು ನಾವು ಮ- ಆಸೆ ತೀರಿಸ್ಕೊಂಡ್ವಿ ಅಷ್ಟೇ.
ಆಯ್ತು ಆಯ್ತು. ನೋಡು, ನಾವು ಒಂದು ವರ್ಷ ಆಯಿತು
ಇವರ ಅಧ್ಯಕ್ಷ.
ಹಾಂ ಹಾಂ ಹಾಂ, ನಮಗೆ ಆಯ್ತು.
ಗೃಹ ಪ್ರವೇಶ ಆಗಿ, ಅದು ನಿಮಗಾಗಿ ಕಾದಿದೆ ಅಷ್ಟು.
ಒಂದು ವರ್ಷ ಆಯ್ತು.
ಹ್ಞೂ.
ಏಪ್ರಿಲ್ ಅಲ್ಲಿ ಒಂದು ವರ್ಷ ಆಯ್ತು.
ದೇವರು ಯಾರ್ಯಾರು ಏನೇನು.